Hello guys, welcome to my Artifacts class. Spoken English video series ನಲ್ಲಿ ಇದು ಕ್ಲಾಸ್ ಟ್ವೆಂಟಿ ನೈನ್. ಈಗ ಆಲ್ರೆಡಿ ತುಂಬಾ ವಿಡಿಯೋಗಳು ಅಪ್ಲೋಡ್ ಆಗಿದೆ, ನೀವು ಅದನ್ನೆಲ್ಲ ನೋಡ್ತಾ ಇದ್ದೀರಾ ಅನ್ಕೊಳ್ತಾ ಇದ್ದೀನಿ. ಸೊ ಈ ಇವತ್ತಿನ ಕ್ಲಾಸ್ ನಲ್ಲಿ ನಾನು prepositions ನ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಯಾವುವು ಅಂದ್ರೆ in, on, at ಮತ್ತು by. ಇವು ಪ್ರಿಪೊಸಿಷನಲ್ ವರ್ಡ್ಸ್. ಸೊ ನಮ್ಗೆ ತುಂಬಾ ಸರಿ ಕನ್ಫ್ಯೂಸ್ ಆಗುತ್ತೆ, ನಾವು in ಯಾವಾಗ ಹಾಕ್ಬೇಕು, ಯಾವ ಯಾವ ಸಿಚುವೇಶನ್ ಅಲ್ಲಿ ನಾವು in ಯೂಸ್ ಮಾಡಬೇಕು, ಯಾವ ಟೈಮ್ ಹೇಳೋದಿಕ್ಕೆ ನಾವು in use ಮಾಡಬೇಕು, on ನ ಕೂಡ ನಾವು ಟೈಮ್ ನ ಸ್ಪೆಸಿಫೈ ಮಾಡೋದಿಕ್ಕೆ ಹೇಳ್ತೀವಿ, at ಮತ್ತು by, ಇವೆಲ್ಲ ಸ್ವಲ್ಪ ಕನ್ಫ್ಯೂಷನ್ ಆಗುವಂತಹ ವರ್ಡ್ಸ್ಗಳು. ಸೊ ಈ ವಿಡಿಯೋ ಎಂಡ್ ವರ್ಗೂ ನೋಡ್ತಾ ಇರಿ. ನಾನು ಈ ನಾಲ್ಕು ಪದಗಳನ್ನ ಕರೆಕ್ಟ್ ಆಗಿ ಎಲ್ಲೆಲ್ಲಿ ಯೂಸ್ ಮಾಡಬೇಕು ಅನ್ನೋದನ್ನ ಹೇಳ್ತೀನಿ. ವಿಡಿಯೋ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಈ ರೀತಿ ಮಾಡೋದ್ರಿಂದ ನನ್ನ ಹೊಸ ಹೊಸ ವಿಡಿಯೋಗಳು ಯಾವಾಗ ಅಪ್ಲೋಡ್ ಆದ್ರೂ ನಿಮ್ಗೆ ನೋಟಿಫಿಕೇಶನ್ ಸಿಗ್ತಾ ಇರುತ್ತೆ. ಅಂಡ್ ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ರೆ ಮತ್ತೆ ನೀವು ಸಬ್ಸ್ಕ್ರೈಬ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಫೇಸ್ಬುಕ್, ವಾಟ್ಸ್ಆಪ್ ನಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ. ಏನೇ ಡೌಟ್ಸ್ಗಳು ಬಂದ್ರು, ನಿಮ್ಗೆ ಕ್ವೆಶನ್ಸ್ ಇದ್ರು ಕೆಳಗಡೆ ಕಾಮೆಂಟ್ ಮಾಡಿ. ಸೊ ಫಸ್ಟ್ ನಾವು ಈಗ ತಿಳ್ಕೊಳ್ಳೋಣ, in ಅನ್ನುವ ಒಂದು ಪ್ರಿಪೋಸಿಷನ್ ಏನಿದೆ ಇದನ್ನ ನಾವು ಯಾವ್ಯಾವ ಸಿಚುವೇಶನ್ ಅಲ್ಲಿ ಹೇಳ್ಬೇಕು, ಇನ್ನ ನಾವು ಎಲ್ಲೆಲ್ಲಿ ಯೂಸ್ ಮಾಡಬಹುದು ನೋಡೋಣ. ಈಗ ನಂಬರ್ ಒನ್, ಫಸ್ಟ್ ಕೇಸ್ ಏನು ಅಂದ್ರೆ, ನೀವು ಮಂತ್ಸ್ ಹೇಳ್ತಿದ್ದೀರಾ ಅಥವಾ ಸೀಸನ್ ನ ಹೇಳ್ತಿದ್ದೀರಾ ಅಂದಾಗ ನೀವು in ಜೊತೆನೆ ಹೇಳ್ಬೇಕು. For example, in August, in summer, in this week, in the last week. So ಈ ರೀತಿಯಾಗಿ ಆ ಒಂದು ಮಂತ್ ಅಥವಾ ಸೀಸನ್ ನಲ್ಲಿ ಅಥವಾ ಈ ವೀಕ್ ನಲ್ಲಿ, ಕಳೆದ ವೀಕ್ ನಲ್ಲಿ ಏನೋ ಒಂದು ಘಟನೆ ನಡೆದಿದೆ ಅಥವಾ ಆಗಿರುತ್ತೆ, ಆಗುತ್ತೆ, ಮಾಡ್ತೀನಿ ಅಂತ ಹೇಳುವಾಗ ನೀವು in use ಮಾಡಿ. In August, in January, in February, ಅಥವಾ in winter, in summer, in this week, in the last week, in the coming week, ಈ ರೀತಿಯಾಗಿ. ಗೊತ್ತಾಯ್ತಲ್ಲ? ಮಂತ್ಸ್, ವೀಕ್ಸ್ ಮತ್ತು ಸೀಸನ್ಗಳನ್ನ ನೀವು ಇನ್ನಲ್ಲೇ ಹೇಳ್ಬೇಕಾಗುತ್ತೆ. ಬಟ್ ಡೇಸ್ ಏನು ಒಂದ್ ನಾನು ಮುಂದೆ ಹೇಳ್ತೀನಿ. ಟೈಮ್ ಆಫ್ ಡೇ, ಈಗ ನೀವು ಒಂದಿನದಲ್ಲಿ ಒಂದು ಟೈಮ್ ಬಗ್ಗೆ ಮಾತಾಡ್ಬೇಕು ಅಂದಾಗ್ಲೂ ಕೂಡ ನೀವು in use ಮಾಡಿ. For example, in the morning, in the evening, ಈ ರೀತಿಯಾದಂತ time, not exact the time. Okay, ನಾವು ಎಕ್ಸಾಕ್ಟ್ ಪಾಯಿಂಟ್ ಆಫ್ ಟೈಮ್ ಹೇಳ್ತಿಲ್ಲ. ಇನ್ the morning, morning ನಲ್ಲಿ, ಇನ್ the evening, evening ನಲ್ಲಿ, ಸಂಜೆಯಲ್ಲಿ ಏನೋ ಒಂದು ನಡೀತು, ಬೆಳಿಗ್ಗೆ ಏನೋ ಒಂದು ನಡೀತು, ಅವಾಗ ಇನ್ the morning ಅಂತ ಹೇಳ್ಬೇಕು. Right? I recorded a video, I always record the video in the morning, I always upload the video in the evening, ಅಲ್ವಾ? ನೆಕ್ಸ್ಟ್, ಇಯರ್ ನ ಹೇಳುವಾಗ ನೀವು ಒಂದು ವರ್ಷದಲ್ಲಿ ಏನೋ ನಡೀತು, ಆ ವರ್ಷ ನಡೆದಿತ್ತು, ಈ ವರ್ಷ ನಡೀತು ಅಂತ ಹೇಳುವಾಗ ಕೂಡ in use ಮಾಡಿ. In nineteen ninety two, in two thousand and eight, ಗೊತ್ತಾಯ್ತಲ್ಲ? ಇಯರ್ಸ್ ಹಿಂದೆ ಯಾವಾಗ್ಲೂ in ಬಂದೇ ಬರುತ್ತೆ.
ಬಟ್ ಡೇಸ್ ಜೊತೆ ಬರೋದಿಲ್ಲ, ಅದು ನಾನು ನೆಕ್ಸ್ಟ್ ಹೇಳ್ತೀನಿ. ಟೈಮ್ ಜೊತೆನೂ ಕೂಡ ನೀವು ಇನ್ ಯೂಸ್ ಮಾಡಿ. ಯಾವ ರೀತಿ? In an hour, in two hours, ಈ ರೀತಿ ಹೇಳುವಾಗ ನೀವು ಇನ್ ಯೂಸ್ ಮಾಡಿ. ಇಂದು ಒಂದು ಗಂಟೆಯಲ್ಲಿ, ಎರಡು ಗಂಟೆಯಲ್ಲಿ ಅಂತ ಹೇಳುವಾಗ ನೀವು ಇನ್ ಯೂಸ್ ಮಾಡಬೇಕು, ರೈಟ್? ಟೈಮ್ ಹೇಳುವಾಗ ಅಂದ್ರೆ two o'clock, three o'clock ಹೇಳುವಾಗ ನೀವು at ನ ಯೂಸ್ ಮಾಡಬೇಕು. At two ಓ ಕ್ಲಾಕ್ ಅಥವಾ at three ಓ ಕ್ಲಾಕ್ ಅಂತ ನೀವು ಹೇಳಬೇಕು. ಬಟ್ ಒಂದು ಗಂಟೆಯಲ್ಲಿ ನಾನೀಗ ಕೆಲಸ ಮುಗಿಸ್ತೀನಿ ಅಂತ ಹೇಳ್ಬೇಕಾದಾಗ ನೀವು ಇನ್ ಆನ್ ಅವರ್ ಅನ್ಬೇಕು. I can finish this work in an hour. ಮತ್ತೆ you have to finish this work in two hours, ಈ ರೀತಿ ಹೇಳುವಾಗ ನಾವು ಇನ್ನ ಯೂಸ್ ಮಾಡಬೇಕು. ಮತ್ತೆಲ್ಲಿ ಏರಿಯಾ ಮತ್ತು ಸ್ಪೇಸ್ ನ ಹೇಳುವಾಗ, ಈಗ ಒಂದು ವಸ್ತು ಎಲ್ಲಿದೆ ಆ ಅನ್ನೋದನ್ನ ನೀವು ಹೇಳುವಾಗ ಕೂಡ ಏರಿಯಾ ಅಥವಾ ಜಾಗ ಹೇಳುವಾಗ ಕೂಡ ಇನ್ ಯೂಸ್ ಮಾಡಿ. For example, in the room, in the building, in air, in water. So of course ನೀವು ಇದರಿಂದ ಸೆಂಟೆನ್ಸ್ ಮಾಡಬಹುದು. ಇಷ್ಟು ನೀವು ತಿಳ್ಕೊಳ್ಳಿ ಸಾಕು. ಏರಿಯಾ ಮತ್ತು ಸ್ಪೇಸ್ ನ ಹೇಳುವಾಗ ನೀವು ಯೂಸ್ ಮಾಡಬೇಕಾಗುತ್ತೆ. ಮತ್ತು ಸಿಟಿಯಲ್ಲಿ, ಕಂಟ್ರಿಯಲ್ಲಿ, ವರ್ಲ್ಡ್ ಅಲ್ಲಿ ಇರುವ ವಸ್ತುಗಳ ಬಗ್ಗೆ ಮಾತಾಡ್ಬೇಕಂದಾಗ್ಲೂ ಕೂಡ in Delhi, in India, in the world. So ಇವಾಗ್ಲೂ ಇಲ್ಲೂ ಕೂಡ ನೀವು ಇನ್ನ ಯೂಸ್ ಮಾಡಬೇಕು. ಅಂಡ್ ಕೆಲವೊಂದು ಆಬ್ಜೆಕ್ಟ್ ಗಳಲ್ಲೂ ಕೂಡ, ಆಬ್ಜೆಕ್ಟ್ ಅಲ್ಲಿ ಏನಿದೆ ಆ ಅಲ್ಲೂ ಕೂಡ ನೀವು ಇನ್ ಯೂಸ್ ಮಾಡ್ಬೇಕಾಗುತ್ತೆ. In the picture, in the computer, in the cup, in the dress, in the book, in the newspaper, in the car. ಗೊತ್ತಾಯ್ತಲ್ಲ? ಇವೆಲ್ಲ ಈ ಆಬ್ಜೆಕ್ಟ್ ಗಳಲ್ಲೂ ಕೂಡ ನಾವು ಇನ್ ಯೂಸ್ ಮಾಡ್ತೀವಿ. In the picture, I saw Ramesh in the picture, right? I don't have the hard disk in my computer, right? There is no tea in the cup. You look great in that dress, right? I found your name in one of my books, right? ಏನಾದ್ರೂ ಹೇಳಿ, ಇನ್ ಬುಕ್ಸ್ ಅಂತ ಬರಬೇಕು, right? I read the news in the newspaper, okay? Now he sitting in the car. ಈ ರೀತಿಯಾಗಿ ನೀವು ಇನ್ನ ಯೂಸ್ ಮಾಡಬೇಕು. ಅಂಡ್ ಆನ್ ಆನ್ ಯಾವಾಗ ಯೂಸ್ ಮಾಡಬೇಕು, ಯಾವ್ಯಾವ ಸಿಚುವೇಶನ್ ಅಲ್ಲಿ ನಾವು ಆನ್ ಯೂಸ್ ಮಾಡಬೇಕಾಗುತ್ತೆ? ಡೇಸ್ ಆಫ್ the week, ವಾರದ ದಿನಗಳನ್ನ ನೀವು ಹೇಳ್ಬೇಕು ಅಂದಾಗ ಆನ್ ಯೂಸ್ ಮಾಡ್ಲೇಬೇಕು. ಆನ್ ಸಂಡೇ, ಆನ್ ಮಂಡೇ ಅಥವಾ ಒಂದು ಸ್ಪೆಸಿಫಿಕ್ ಡೇನ ಹೇಳ್ಬೇಕಾದಾಗ್ಲೂ ಕೂಡ ನೀವು ಆನ್ ಯೂಸ್ ಮಾಡಬೇಕು. On Independence Day, on Republic Day ಅಥವಾ ಯಾ ಈ ರೀತಿ ಯಾವ್ದಾದ್ರು ಒಂದು ಸ್ಪೆಸಿ ಸ್ಪೆಸಿಫಿಕ್ ಆಗಿ ಒಂದು ಸ್ಪೆಷಲ್ ಡೇನ ಹೇಳುವಾಗ್ಲೂ ಕೂಡ ನೀವು ಆನ್ ಯೂಸ್ ಮಾಡಿ. ನಾವ್ ಹೇಳ್ತೀವಿ ಇನ್ ಸಂಡೇ, ಇನ್ ಮಂಡೇ ಅಥವಾ at ಸಂಡೇ, by ಸಂಡೇ, ಅದು ತಪ್ಪಾಗುತ್ತೆ. On Sunday, on Monday, on Tuesday, on Thursday ಈ ರೀತಿನೇ ಹೇಳ್ಬೇಕು. ವಾರದ ದಿನ ಹೇಳುವಾಗ ಈ ರೀತಿನೇ ಹೇಳ್ಬೇಕು. ನೋಡಿ, for example, I record videos only on Sundays, right?
ಮತ್ತೇನು ಹೇಳ್ಬಹುದು ಅಂದ್ರೆ I will I will go to library on Monday. ನಾನು ಮಂಡೇ ಲೈಬ್ರರಿಗೆ ಹೋಗ್ತೀನಿ ಅಂತ ಹೇಳ್ಬೋದು, right? I see I see him only on Independence days, right? ನಾನು ಅವನ್ನ ಜಸ್ಟ್ ಇಂಡಿಪೆಂಡೆನ್ಸ್ ಡೇ ದಿನಾನೇ ನೋಡ್ತೀನಿ, ಅವತ್ತಿನ ದಿನಾನೇ ನೋಡ್ತೀನಿ ಅನ್ನೋವಾಗ್ಲೂ ಕೂಡ ನೀವು ಆನ್ ಯೂಸ್ ಮಾಡಿ. ನೆಕ್ಸ್ಟ್ ಸರ್ಫೇಸಸ್. ಸರ್ಫೇಸಸ್ ಅಂದ್ರೆ ಮೇಲ್ಭಾಗನ ಹೇಳೋದಿಕ್ಕೆ. ಅಫ್ಕೋರ್ಸ್ ನಿಮ್ಗೆ ಇದು ಗೊತ್ತೇ ಇದೆ, ನಾವೆಲ್ಲರೂ ಯೂಸ್ ಮಾಡ್ತೀವಲ್ವಾ? On the table, on the floor, on the planet, on the ground, on the plate, on the road. Table ಮೇಲೆ, ಫ್ಲೋರ್ ಮೇಲೆ, ಗ್ರಹದ ಮೇಲೆ, ಪ್ಲಾನೆಟ್ ಅಂದ್ರೆ ಗ್ರಹ, ಗ್ರೌಂಡ್ ಅಂದ್ರೆ ನೆಲದ ಮೇಲೆ, ಪ್ಲೇಟ್ ಅಂದ್ರೆ ಪ್ಲೇಟ್ ನ ಮೇಲೆ, ರೋಡ್ ನ ಮೇಲೆ. ಸೊ ಇವಾಗ್ಲೂ ಕೂಡ ನಾವು ಆನ್ ಯೂಸ್ ಮಾಡ್ತೀವಿ. ಈ ಎಲ್ಲಾ ಪದಗಳ ಹಿಂದೆ ನಾವು ಆನ್ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಸೈಡ್ಸ್ ನ ಹೇಳುವಾಗ ಅಂದ್ರೆ ಆನ್ the left ಅಥವಾ ಆನ್ the right ಅನ್ನುವಾಗ್ಲೂ ಕೂಡ ನಾವು ಆನ್ ಯೂಸ್ ಮಾಡ್ಬೇಕು. ಲೆಫ್ಟ್ ರೈಟ್ ಜೊತೆ ಯಾವಾಗ್ಲೂ ಆನ್ ಯೂಸ್ ಇರುತ್ತೆ, ರೈಟ್? ಸಮ್ಟೈಮ್ಸ್ ಇರೋದಿಲ್ಲ ಕೂಡ. ಗೋ ಟು ಲೆಫ್ಟ್ ಅಂತೀವಿ, ಬಟ್ ಲೆಫ್ಟ್ ಲೆಫ್ಟ್ ಅಲ್ಲಿ ಇದೆ ಅನ್ನುವಾಗ ನಾವು ಆನ್ the left ಅಂತೀವಿ, right? There is a shop on the left ಅಂತ ಹೇಳ್ಬೇಕು, ಅಥವಾ there is a college on the right, ಈ ರೀತಿ ಹೇಳ್ತೀವಿ ನಾವು. ಟಿವಿ ಮತ್ತು ರೇಡಿಯೋ ಈ ರೀತಿ ಮೀಡಿಯಾಗಳನ್ನ ಹೇಳುವಾಗ್ಲೂ ಕೂಡ ನಾವು ಆನ್ ಯೂಸ್ ಮಾಡ್ತೀವಿ. On on the T V, on the radio, on internet, on website, ಈ ನಾಲ್ಕು ಪದಗಳ ಜೊತೆನೂ ನಾವು ಆನ್ ಯೂಸ್ ಮಾಡಬೇಕು, right? I saw this article on a website. I was searching you on the internet, right? I heard your voice on the radio. I saw you on T V. Floor, on the first floor, on the last floor. ಈಗ ಫ್ಲೋರ್ಗಳನ್ನ ಹೇಳುವಾಗಲೂ ಕೂಡ ನಾವು ಆನ್ ಹೇಳಬೇಕು. ನಾವು ಹೇಳ್ತೀವಿ he is in the second floor ಅಂತ, ಅದು ತಪ್ಪಾಗುತ್ತೆ. He is on the second floor ಅನ್ಬೇಕು. ಯಾವಾಗ್ಲೂ ಫ್ಲೋರ್ ಬಂದಾಗ ನಾವು ಆನ್ ನ ಯೂಸ್ ಮಾಡ್ಲೇಬೇಕು. ಆನ್ the last floor ಈ ರೀತಿ ಕೂಡ ನಾವು ಯೂಸ್ ಮಾಡ್ಬೇಕಾಗುತ್ತೆ. ಮತ್ತೇನು ವಾಲ್ ನ ಜೊತೆ ಹೇಳುವಾಗ ಈಗ ನೋಡಿ, picture on the wall, dust on the wall, ಗೋಡೆ ಮೇಲೆ ಏನೋ ಇದೆ ಅಂತ ಹೇಳ್ಬೇಕಾದಾಗ್ಲೂ ಕೂಡ ನಾವು ಆನ್ ಯೂಸ್ ಮಾಡ್ಬೇಕು, ರೈಟ್? ಅಥವಾ ಡೋರ್ ಕೂಡ ಬರುತ್ತೆ, ಆನ್ the door ಅಂತಾನು ನೀವು ಹೇಳ್ಬಹುದು ಡೋರ್ ನ ಬಗ್ಗೆ ಮಾತಾಡ್ಬೇಕಂದಾಗ. ನೆಕ್ಸ್ಟ್ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನ ನೀವು ಯೂಸ್ ಮಾಡ್ತಿದ್ದೀರಾ ಅಂದಾಗ್ಲೂ ಕೂಡ on the bus, on the train, on auto, on plane ಅಂದ್ರೆ ಅಲ್ಲೇನೋ ಇದೆ ಅಂತ ನೀವು ಹೇಳ್ಬೇಕಾದಾಗ ನೀವು ಆನ್ ಯೂಸ್ ಮಾಡ್ಬೇಕಾಗುತ್ತೆ. ಮತ್ತೊಂದ್ಸರಿ ನಮ್ಗೆ ತುಂಬಾ ಕನ್ಫ್ಯೂಸ್ ಆಗುತ್ತೆ, ಆನ್ ಟೈಮ್ ಅಂತಾನು ಹೇಳ್ತೀವಿ ನಾವು, ಟೈಮ್ಸ್ ಇನ್ ಟೈಮ್ ಅಂತ ಕೂಡ ಹೇಳ್ತೀವಿ. For example, I want you to be on time, right? I want you to be in time, ಈ ರೀತಿನೂ ಹೇಳ್ತೀವಿ. ಈಗ ನಾಳೆ ಒಂದು ಸೆಮಿನಾರ್ ಇದೆ, I want you in the seminar on time ಅಂದ್ರೆ ಅರ್ಥ ಎಕ್ಸಾಕ್ಟ್ ಟೈಮ್ಗೆ ನೀನ್ ಇರ್ಬೇಕು. ಆನ್ ಟೈಮ್ ಅಂದ್ರೆ ಈಗ ಎರಡು ಗಂಟೆಗೆ ಎಕ್ಸಾಕ್ಟ್ ಆಗಿ ಸೆಮಿನಾರ್ ಸ್ಟಾರ್ಟ್ ಆಗ್ತಿದೆ ಅಂದ್ರೆ I want you to be in the seminar on time ಅಂದ್ರೆ ನೀನ್ ಎಕ್ಸಾಕ್ಟ್ ಆಗಿ ಎರಡು ಗಂಟೆಗೆ ಇರ್ಲೇಬೇಕು. ನೆಕ್ಸ್ಟ್ ಇನ್ ಟೈಮ್ ಅಂತೀವಿ. I want you to be in the seminar in time ಅಂದ್ರೆ ಎರಡು ಗಂಟೆಗೆ ಸೆಮಿನಾರ್ ಸ್ಟಾರ್ಟ್ ಆಗ್ತಿದೆ, ನೀನ್ ಎರಡು ಗಂಟೆಗಿಂತ ಒಳಗೇನೆ ಸೆಮಿನಾರ್ ಬರ್ಬೇಕು. ಇನ್ ಟೈಮ್ ಅಂದ್ರೆ ಸ್ಪೆಸಿಫೈಡ್ ಟೈಮ್ ನ ಒಳಗಡೆನೆ, ಇನ್ ಟೈಮ್ ನಲ್ಲಿ ಇರ್ಬೇಕು ನೀನು. ಎರಡು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಎರಡು ಗಂಟೆಗಿಂತ ಮೊದ್ಲೇ ನೀನ್ ಇರ್ಬೇಕು, ಅದು ಇನ್ ಟೈಮ್. ಆನ್ ಟೈಮ್ ಅಂದ್ರೆ ಎಕ್ಸಾಕ್ಟ್ ಆ ಟೈಮ್ಗೆ ಇರ್ಬೇಕು ಅಂತ ಅರ್ಥ ಆಗಿದೆ ಅನ್ಕೊಳ್ತೀನಿ. ಏನೋ ಡೌಟ್ ಬಂದ್ರು ನೀವು ಕೆಳಗಡೆ ಜಸ್ಟ್ ಕಮೆಂಟ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ. at ನ ನಾವೆಲ್ಲಿ ಯೂಸ್ ಮಾಡ್ತೀವಿ? ಇದು ತುಂಬಾ ಕನ್ಫ್ಯೂಸ್ ಆಗುತ್ತೆ ಅಲ್ವಾ? at ಅಂದ್ರೆ ಸ್ಪೆಸಿಫಿಕ್ ಪಾಯಿಂಟ್ ಆಫ್ ಟೈಮ್ ಹೇಳುವಾಗ, at night, at seven o'clock, at five thirty. Specifically ಒಂದು ಟೈಮ್ ನ ಪಾಯಿಂಟ್ ಹೇಳ್ಬೇಕಾದಾಗ ಎಕ್ಸಾಕ್ಟ್ಲಿ ಸೆವೆನ್ ಓ ಕ್ಲಾಕ್ ಏನೋ ಒಂದು ಆಗುತ್ತೆ ಅಥವಾ ಫೈವ್ ಥರ್ಟಿಗೆ ಏನೋ ಒಂದು ಆಗುತ್ತೆ ಅಥವಾ ನೈಟ್ ಅಲ್ಲಿ ಆಗುತ್ತೆ ಅಂದಾಗ ನೀವು at ನ ಯೂಸ್ ಮಾಡಬೇಕು, right? At night, at seven o'clock, at five thirty. And ನೋಡಿ, ಸಮ್ ಟೈಮ್ಸ್ at ಮಾರ್ನಿಂಗ್ ಅಂತೀವಿ. ಅಂದ್ರೆ ರೆಗ್ಯುಲರ್ ಆಗಿ ನಾವು ಪ್ರತಿ ಮಾರ್ನಿಂಗ್ ಮಾಡುವಾಗ ನೀವು ಮಾರ್ನಿಂಗ್ ಅನ್ಬೋದು. Places where you where you are to do something typically ಅಂದ್ರೆ ನಾವು ಸಾಮಾನ್ಯವಾಗಿ ಆ ಜಾಗದಲ್ಲಿ ಏನಾದ್ರೂ ಕೆಲಸಗಳನ್ನ ಮಾಡ್ತಿರ್ತೀವಿ ಅಂದಾಗ್ಲೂ ಕೂಡ, ಅಂದ್ರೆ ವಿಸಿಟ್ ಕೊಡ್ತಿರ್ತೀವಿ ಅವಾಗ ಅವಾಗ ಆ ಜಾಗಕ್ಕೆ ಅಂದಾಗ್ಲೂ ಕೂಡ ನೀವು at use ಮಾಡಿ. For example, at the school, at the station, at the door, at the house, at office. ಅಂದ್ರೆ ನಾವು ಆಫೀಸ್ಗೆ ಹೋಗ್ತಿರ್ತೀವಿ, ಈಗ ಎಲ್ಲಿದ್ದಾನೆ ಅಂತ ನೀವು ಯಾರಿಗೋ ಕೇಳಿದ್ರಿ, he is at the office now, he is at the station now, he is at the school now ಅಂತ ಹೇಳು. ಅಂದ್ರೆ ಅವನ ಅಲ್ಲಿಗೆ ಇದ್ದಾನೆ, ಅಲ್ಲಿ ಕೆಲಸ ಮಾಡ್ತಿದ್ದಾನೆ ಅಂದ್ರೆ ಇನ್ ಬರುತ್ತೆ. He is studying in the school, he is working in the office, right? He is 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 working in the station, ಈ ರೀತಿ ಹೇಳ್ಬೇಕಾಗುತ್ತೆ. ಬಟ್ ಅಲ್ಲಿ ಈಗ ಇದ್ದಾನೆ ಅಥವಾ ವಿಸಿಟ್ ಕೊಟ್ಟಿದ್ದಾನೆ ಅಂತ ಹೇಳುವಾಗ at use ಮಾಡ್ಬೇಕು. At the station, at the school. At the door ಅಂದ್ರೆ ಡೋರ್ ಹತ್ತಿರ ಅಂತ ಕೂಡ ಅರ್ಥ ಬರುತ್ತೆ. Okay, there is a dog at the door, there is a dog at the door ಅಂದ್ರೆ ಅರ್ಥ ಡೋರ್ನ ಹತ್ತಿರ, ನೋಡಿ ಯಾವ್ದಾದ್ರು ಒಂದು ವಸ್ತುವಿನ ಹತ್ರ ಇದೆ ಅಂತ ಹೇಳುವಾಗ್ಲೂ ಕೂಡ at use ಮಾಡಿ. ಓಕೆ, ನೆಕ್ಸ್ಟ್ ಈವೆಂಟ್ಸ್ ನ ಮಾತಾಡುವಾಗ at the party, at a meeting, at the seminar. So ಈ ಈವೆಂಟ್ ಗಳಲ್ಲಿ ಏನೋ ಒಂದು ನಡೀತು ಅಂತ ಹೇಳುವಾಗ ನೀವು at use ಮಾಡಿ. I met him at the party, party ಅಲ್ಲಿ ನಾನು ಅವನ್ನ ಮೀಟ್ ಮಾಡಿದೆ. At a meeting, meeting ನಲ್ಲಿ ಅಂತ. At the seminar, seminar ನಲ್ಲಿ ಏನೋ ಒಂದು ಇನ್ಸಿಡೆಂಟ್ ಆಯ್ತು, ಅರ್ಥ ಆಯ್ತಾ? ಸೊ ಇನ್ the meeting ಅಂದ್ರೆ ಏನೋ ನೀವು ಒಂದು ಕೆಲಸ ಮೀಟಿಂಗ್ ನಲ್ಲಿ ಮಾಡಿದ್ರಿ ಅಂದಾಗ ಇನ್ the meeting ಹೇಳ್ಬೇಕು. ಪಾರ್ಟಿನಲ್ಲಿ ನೀವೇನೋ ಒಂದು ಮಾಡಿದ್ರಿ ಅಂದಾಗ ಇನ್ the party ಹೇಳ್ಬೇಕು. At the party ಅಂದ್ರೆ ಆ ಪಾರ್ಟಿಯಲ್ಲಿ.
ರೈಟ್? ನೆಕ್ಸ್ಟ್, ಬೈ ಈ ವರ್ಡ್ ನಾವು ತುಂಬಾ ಕೇಸ್ಗಳಲ್ಲಿ ಯೂಸ್ ಮಾಡ್ತೀವಿ. ಫಸ್ಟ್ ಕೇಸ್ ಪ್ಯಾಸಿವ್ ಸೆಂಟೆನ್ಸ್ಗಳಲ್ಲಿ. ಆಕ್ಟಿವ್ ಸೆಂಟೆನ್ಸ್ ಅಥವಾ ಆಕ್ಟಿವ್ ವಾಯ್ಸ್ ಪ್ಯಾಸಿವ್ ವಾಯ್ಸ್ ಬಗ್ಗೆ ನಾನು ಆಲ್ರೆಡಿ ಒಂದು ಕ್ಲಾಸ್ನ ಅಪ್ಲೋಡ್ ಮಾಡಿದ್ದೀನಿ, ನೀವು ಅದನ್ನ ನೋಡಿ ಆಗ ಅರ್ಥ ಆಗುತ್ತೆ. For example, ball was kicked by the boy ಅಂದ್ರೆ ಬಾಲ್ ಒಬ್ಬ ಹುಡುಗನಿಂದ ಒದೆಯಲ್ಪಟ್ಟಿತು. Ball was kicked by the boy, ಅವನಿಂದ ಹೊಡೆಯಲ್ಪಟ್ಟಿತು, ಅವನಿಂದ ಮಾಡಲ್ಪಟ್ಟಿತು ಅಂತ ಹೇಳುವಾಗ ನಾವು ಬೈ ಯೂಸ್ ಮಾಡ್ತೀವಿ. ಬೈ the ಬಾಯ್ ಅಂದ್ರೆ ಹುಡುಗನಿಂದ. Coffee was prepared by my mother. Coffee ನಮ್ಮ ಅಮ್ಮನಿಂದ ಪ್ರಿಪೇರ್ ಆಗಲ್ಪಟ್ಟಿತು. ಬೈ my mother ಅಂದ್ರೆ ಅಮ್ಮನಿಂದ. This house was built by my father. ನಮ್ಮ ತಂದೆಯಿಂದ ಈ ಮನೆಯನ್ನು ಕಟ್ಟಲ್ಪಟ್ಟಿತು. I was shocked by his death. ನಾನು ಅವನ ಸಾವಿನಿಂದ ಶಾಕ್ ಆದೆ. ಬೈ his death ಅಂದ್ರೆ ಸಾವಿನಿಂದ, ಬೈ my father ಅಂದ್ರೆ ನಮ್ಮ ತಂದೆಯಿಂದ, ಬೈ my mother ಅಂದ್ರೆ ತಾಯಿಯಿಂದ, ಬೈ the ಬಾಯ್ ಅಂದ್ರೆ ಹುಡುಗನಿಂದ. ಅದೇ ರೀತಿ we were surprised by the result. ನಾವು ರಿಸಲ್ಟ್ ಇಂದ ಸರ್ಪ್ರೈಸ್ ಆದ್ವಿ. Right? Next, the ways how things happen ಅಂದ್ರೆ ಆ ಕೆಲವೊಂದು ಘಟನೆಗಳು ಹೇಗೆ ಆಗ್ತಾ ಇರುತ್ತೆ, ಯಾವುದರಿಂದ ಘಟನೆಗಳು ನಡೆಯುತ್ತೆ, ಹೇಗೆ ಘಟನೆಗಳು ನಡೆಯುತ್ತೆ ಅನ್ನೋವಾಗ ಅಂತ ಹೇಳುವಾಗ್ಲೂ ಕೂಡ ನಾವು ಬೈ ಯೂಸ್ ಮಾಡ್ತೀವಿ. ಅಂದ್ರೆ I will contact him by phone. I will contact him by phone. Phone ಇಂದ ನಾನು ಅವನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ. Please pay the bill by cash. Please pay the bill by credit card. Cash ಇಂದ ಪೇ ಮಾಡಿ ಅಥವಾ ಕ್ರೆಡಿಟ್ ಕಾರ್ಡ್ ಇಂದ ಪೇ ಮಾಡಿ. I will do this work by myself. ಈ ಕೆಲಸವನ್ನು ನನ್ನಷ್ಟಕ್ಕೆ ನಾನೇ ಮಾಡ್ತೀನಿ. He dropped the plates by mistake. ಅವನು ಮಿಸ್ಟೇಕ್ ಇಂದ ಪ್ಲೇಟ್ಸ್ ನ ಬೀಳಿಸ್ದ, ಅಂದ್ರೆ ಬೈ ಮಿಸ್ಟೇಕ್ ಆಗಿ ಬೀಳಿಸ್ದ. Send him a message by post. Post ನ ಮುಖಾಂತರ ಅವನಿಗೆ ಒಂದು ಮೆಸೇಜ್ ಕಳಿಸು. He passed all the exams by studying hard. ಅವನು ಓ ಚೆನ್ನಾಗಿ ಅಂದ್ರೆ ತುಂಬಾ ಕಷ್ಟಪಟ್ಟು ಓದುವುದರ ಮುಖಾಂತರ ಎಲ್ಲ ಎಕ್ಸಾಮ್ಸ್ ನ ಪಾಸ್ ಆದ. You can speak fluent English only by practice. ನೀನು ಫ್ಲೂಯೆಂಟ್ ಇಂಗ್ಲಿಷ್ ನ ಪ್ರಾಕ್ಟೀಸ್ ಇಂದ ಮಾತ್ರ ಮಾತಾಡಲು ಸಾಧ್ಯ. ನೋಡಿ, ಎಲ್ಲಾ ಕೆಲಸಗಳು ಹೇಗೆ ಆಗ್ತಿದೆ ಅನ್ನೋದು ಬೈ ಮತ್ತು ಅದರ ಮುಂದೆ ಇರೋ ಪದದಿಂದ ಗೊತ್ತಾಗ್ತಿದೆ. ಬೈ ಫೋನ್, ಫೋನಿಂದ, ಬೈ ಕ್ಯಾಶ್, ಕ್ಯಾಶ್ ಇಂದ, by credit card, credit card ಇಂದ ಈ ಕೆಲಸ ಆಗ್ಬೇಕು ಅಥವಾ ಕ್ಯಾಶ್ ಇಂದ ಈ ಕೆಲಸ ಆಗ್ಬೇಕು, ಬೈ my self, ನನ್ನಿಂದ ಮಾತ್ರ ಈ ಕೆಲಸ ಆಗ್ಬೇಕು, ಬೈ ಮಿಸ್ಟೇಕ್ ಅಂದ್ರೆ ಮಿಸ್ಟೇಕ್ ಇಂದ ಈ ಕೆಲಸ ಆಯ್ತು, ಬೈ ಪೋಸ್ಟ್, ಪೋಸ್ಟ್ ಇಂದ ಈ ಕೆಲಸ ಮಾಡು, ಬೈ ಸ್ಟಡಿಯಿಂಗ್ ಹಾರ್ಡ್, ಆ ಚೆನ್ನಾಗಿ ಓದೋದರ ಚೆನ್ನ ಚೆನ್ನಾಗಿ ಕಷ್ಟಪಟ್ಟು ಓದುವುದರಿಂದ ನೀನ್ ಪಾಸ್ ಆಗ್ಬೇಕು, By practice, practice ಇಂದ ಮಾತ್ರ ಸಾಧ್ಯ. ಈ ರೀತಿ ಯಾವುದರಿಂದ ಹೇಗೆ ಕೆಲಸ ಆಗಬೇಕು ಅಂತ ಹೇಳುವಾಗ ನಾವು ಬೈ ಯೂಸ್ ಮಾಡ್ತೀವಿ. ಮತ್ತೆಲ್ಲಿ ಯೂಸ್ ಮಾಡ್ತೀವಿ ಅಂದ್ರೆ ಟ್ರಾವೆಲ್ ನ ನೀವು ಹೇಳ್ಬೇಕಾದಾಗ ಹೇಗೆ ಟ್ರಾವೆಲ್ ಮಾಡ್ತೀರಾ? I always go to college by bus ಅಥವಾ ಬೈ ಟ್ಯಾಕ್ಸಿ ಅಥವಾ ಬೈ ಆಟೋ ಅಲ್ವಾ? ನೀವು ಹೇಗೆ ಟ್ರಾವೆಲ್ ಮಾಡ್ತೀರಾ, ಯಾವ ಒಂದು ಮಾಧ್ಯಮದಿಂದ ನೀವು ಟ್ರಾವೆಲ್ ಮಾಡ್ತೀರಾ ಅಂತ ಹೇಳುವಾಗ ಕೂಡ ನೀವು ಬೈ ಯೂಸ್ ಮಾಡ್ಬೇಕು. ಅಂಡ್ ಮತ್ ನೋಡಿ, we travel to Mysore always by train ಅಲ್ವಾ? ಆಲ್ವೇಸ್ ಇನ್ ಟ್ರೈನ್ ಅನ್ಬಾರ್ದು, we travel to Mysore in train ಅನ್ಬಾರ್ದು, we travel to Mysore always by train ಅಥವಾ ಬೈ ಬೈ ಟ್ಯಾಕ್ಸಿ ಅನ್ಬೋದು, ಬೈ ಬಸ್ ಅಲ್ಲಿ ಟ್ರಾವೆಲ್ ಮಾಡಿದ್ರೆ ಬೈ ಬಸ್ ಅನ್ಬೋದು ನೀವು. ಇನ್ನೊಂದು, ಇದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಮಾತಾಡುವಾಗ ಮಾತ್ರ. ನಮ್ಮ ವೆಹಿಕಲ್ ಅಲ್ಲಿ ನಾವು ಟ್ರಾನ್ಸ್ ಅಂದ್ರೆ ನಾವು ಟ್ರಾವೆಲ್ ಮಾಡಿದ್ರೆ ಹೇಗೆ ಹೇಳ್ಬೇಕು? I always go to college in my cycle, in my bike, in my car, ಈ ರೀತಿ ಹೇಳ್ಬೇಕು. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನ ಬಗ್ಗೆ ಮಾತಾಡುವಾಗ ನಾವು ಟ್ರಾವೆಲ್ ನಲ್ಲಿ ಬೈ ಯೂಸ್ ಮಾಡ್ಬೇಕು. ನನ್ ಸೈಕಲ್, ನನ್ ಬೈಕ್, ನನ್ ಕಾರ್ ನ ಹೇಳುವಾಗ I always go to college in my cycle, in my car, in my bike. ಮತ್ತೊಂದು ನೋಡಿ, we travel to Mysore always in our car. ನೋಡಿ, ಇಲ್ಲಿ ಇನ್ ಬಂತು, ಬಟ್ ಇಲ್ಲಿ ಬೈ ಬಂತು. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನ ಬಗ್ಗೆ ಮಾತಾಡುವಾಗ, ಬೇರೆಯವ್ರ ಬಗ್ಗೆ ಮಾತಾಡುವಾಗ ನಾವು ಬೈ ಯೂಸ್ ಮಾಡ್ಬೇಕು. We travel to Mysore always in our car. Next, time specification ನ ಹೇಳುವಾಗ ಕೂಡ, ಅಂದ್ರೆ ಒಂದು ಟೈಮ್ ನಲ್ಲಿ ಆಗ್ಬೇಕು ಅಂತ ಹೇಳುವಾಗ ಕೂಡ ನೀವು ಬೈ ಯೂಸ್ ಮಾಡ್ತೀರಾ. For example, do your homework by eight P M. ಎಂಟು ಗಂಟೆ ಅಷ್ಟೊತ್ತಿಗೆ ನೀನು ನಿನ್ನ ಹೋಮ್ವರ್ಕ್ ನ ಮಾಡು. Prepare the report by Friday. Friday ಅಷ್ಟೊತ್ತಿಗೆ ನೀನು ರಿಪೋರ್ಟ್ ನ ಪ್ರಿಪೇರ್ ಮಾಡು. Finish your work by afternoon. ಮಧ್ಯಾಹ್ನ ಅಷ್ಟೊತ್ತಿಗೆ ನೀನು ವರ್ಕ್ ನ ಮುಗಿಸು. ರೈಟ್, ಈ ಎಲ್ಲದರಲ್ಲೂ ಟೈಮ್ ನ ಸ್ಪೆಸಿಫೈ ಮಾಡ್ತಿದೀವಿ. ಎಂಟು ಗಂಟೆಗೆ, ಫ್ರೈಡೆ ಫ್ರೈಡೆ ಅಷ್ಟೊತ್ತಿಗೆ, ಆಫ್ಟರ್ನೂನ್ ಅಷ್ಟೊತ್ತಿಗೆ, ಅಂದ್ರೆ ಆ ಟೈಮ್ ಒಳಗಡೆನೆ ಕೆಲಸ ಮಾಡು ಅಂತ ಹೇಳುವಾಗ ನಾವು ಬೈ ಯೂಸ್ ಮಾಡ್ತೀವಿ. ಅಂದ್ರೆ ಎಂಟು ಗಂಟೆ ಒಳಗಡೆ ಆಗ್ಬೇಕು, ಫ್ರೈಡೆ ಒಳಗೇನೆ ಆಗ್ಬೇಕು, ಮಧ್ಯಾಹ್ನದ ಒಳಗೇನೆ ಆಗ್ಬೇಕು ಅಂದಾಗ ನಾವು ಬೈ ಯೂಸ್ ಮಾಡ್ಬೇಕು. By Friday, by afternoon, by eight P M ಅಂದ್ರೆ ಅದಕ್ಕಿಂತ ಜಾಸ್ತಿ ಮುಂದೆ ಹೋಗ್ಬಾರ್ದು ನೀನು. ಗೊತ್ತಾಯ್ತಲ್ಲ? ಸೊ ಇದ್ರ ಮೇಲೆ ನಿಮ್ಗೆ ಏನೇ ಕ್ವಶನ್ಸ್ ಇದ್ರು, ಡೌಟ್ಸ್ ಇದ್ರು ಪ್ಲೀಸ್ ಕೆಳಗಡೆ ಕಾಮೆಂಟ್ ಮಾಡಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ಇನ್ನೂ ಸಬ್ಸ್ಕ್ರೈಬ್ ಆಗಲಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಬೇರೆಯವ್ರಿಗೆ ಇದು ಹೆಲ್ಪ್ ಆಗುತ್ತೆ ಅಂತ ನಿಮ್ಗೆ ಅನ್ಸಿದ್ರೆ ಫೇಸ್ಬುಕ್ ಮತ್ತು ವಾಟ್ಸ್ಆಪ್ ನಲ್ಲಿ ಶೇರ್ ಮಾಡಿ.